ಸರ್, ಈಗ ನಿನ್ನೆ ದಸರಾ ಮೀಟಿಂಗ್ ಅಲ್ಲಿ ಸರ್ ಜಿ ಟಿ ದೇವೇಗೌಡರು siddaramaiah ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋರು ಎಲ್ಲರೂ ಎಫ್ ಹಂಗಾದ್ರೆ ಜೈಲ್ಗೆ ಹೋಗೋ ಅಗತ್ಯತೆ ಇಲ್ಲ ಈಗೆಲ್ಲ ಹೇಳಿದ್ದಾರೆ ಸರ್. ನಿಮ್ಗೆ ಏನ್ ಅನ್ನಿಸುತ್ತೆ ಸರ್ ಅದು?
ಸರ್, ಕಳ್ಳರು ಕಳ್ಳರು ಒಂದಾಗೋದು ಸಹಜ ಪ್ರಕ್ರಿಯೆ ಸರ್. ಹಾಗೆ ಜಿ ಟಿ ದೇವೇಗೌಡರು ಕೂಡ ಅವ್ರದ್ದು ಇಲ್ಲ ಐವತ್ತು ಐವತ್ತು ಅನುಪಾತದಲ್ಲಿ ಅವ್ರ ಪಾತ್ರನೂ ಇರೋದ್ರಿಂದ ಈಗಲೇ ಅವರೆಲ್ಲ ಒಂದಾಗ್ತಾ ಇದ್ದಾರೆ. ನನಗೆ ಈಗಾಗಲೇ ಮಾಹಿತಿ ಬಂದಿದೆ, ಐವತ್ತು ಐವತ್ತು ಅನುಪಾತದಲ್ಲಿ ಯಾರನ್ನು ಅಕ್ರಮ ನಿವೇಶನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಒಂದು ಕೂಟವನ್ನು ರಚಿಸಿಕೊಂಡು ಸೊ ನನ್ನ ವಿರುದ್ಧ ಹೋರಾಟ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದಾರೆ. ಸೊ ಅದರ ಭಾಗವಾಗಿ ನಿನ್ನೆ ಜಿ ಟಿ ದೇವೇಗೌಡರು siddaramaiah ಅವ್ರ ಪರ ಮಾತಾಡಿದ್ದಾರೆ. ಈ ಈ ವಿಚಾರ ಕಳೆದ ಮೂರು ತಿಂಗಳಿಂದ ಕೂಡ ಮಾಧ್ಯಮ ಮುಂದೆ ಚರ್ಚೆ ಆಗ್ತಾ ಇರೋದು. ಆಗಿಂದ ಏನೋ ಮಾತಾಡಿದ ಜಿ ಟಿ ದೇವೇಗೌಡರು ನಿನ್ನೆ ಇದ್ದಕ್ಕಿದ್ದಾಗೆ ಅದು ದಸರಾದಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಈ ವಿಚಾರನ ಮಾತಾಡ್ತಾರೆ ಅಂದರೆ ನಾ ರಾಜ್ಯ ಜನ ಅರ್ಥ ಮಾಡ್ಕೋಬೇಕು.
ಸರ್, ಹೋರಾಟಗಾರರು ಹತ್ತಿಕ್ಕುವಂತ ಕೆಲಸ ಆಗುತ್ತಾ ಸರ್ ಇದು?
ಸರ್ ಮೂಡ ಸರ್ ಈಗ ಮೂಡ ಹಗರಣದಲ್ಲಿ ಜಿ ಟಿ ದೇವೇಗೌಡರ ಪಾತ್ರ ಏನು ಸರ್?
ಇವೆಲ್ಲ ಈಗ ಹೋರಾಟಗಾರರಿಗೆ ಹತ್ತಿಕ್ಕುವಂತ ಕೆಲಸ ಆ ತರದೆಲ್ಲ ಆಗುತ್ತಾ ಈ ತರದೆಲ್ಲ ಹೇಳಿ
ಖಂಡಿತವಾಗ್ಲೂ ಸರ್, ನಾನು ಅದೇ ಹೇಳಿದ್ನಲ್ಲ, ಆ ಒಂದು ಹಿನ್ನೆಲೆಯಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಪಡೆದ ನಿವೇಶನ ಪಡೆತಕ್ಕಂಥ ಎಲ್ಲರೂ ಕೂಡ ಒಂದು ಕೂಟವನ್ನು ರಚನೆ ಮಾಡಿಕೊಂಡು ಹಲವಾರು ರೀತಿಯ ಸಂಚು ರೂಪಿಸ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ.
ಅಲ್ಲ ಸರ್, ಈಗ ಜಿ ಟಿ ದೇವೇಗೌಡರ ಪಾತ್ರ ಏನು ಸರ್?
ಸರ್, ಜಿ ಟಿ ದೇವೇಗೌಡರಷ್ಟಲ್ಲ, ಈ ಭಾಗದ ಏನು ಜನಪ್ರತಿನಿಧಿಗಳಿದ್ದಾರೆ ಅವರೆಲ್ಲರೂ ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಇದರಲ್ಲಿ ಆರೋಪಿಗಳಾಗ್ತಾರೆ.
ಅಲ್ಲ, ನೇರ ಭಾಗಿ ಇದೆಯಾ ಅಂತ.
ಸರ್, ನೇರವಾಗಿ ಯಾರ ಇದು ಕೂಡ ಆಗಲ್ಲ ಸರ್. ಈಗ ಏಕೆ siddaramaiah ಅವರು ಅವ್ರ ಮಾಮೇದನ ಮೂಲಕ ಈ ಮತ್ತು ಅವ್ರ ಶ್ರೀಮತಿ ಪ ಮೂಲಕ ಈ ಅಕ್ರಮಗಳು ಮಾಡಿದ್ದಾರೆ, ಅದೇ ರೀತಿ ಕೂಡ ಅವ್ರ ಸಂಬಂಧಿಕರು, ಅವ್ರ ಪರಿಚಯಸ್ಥರು, ಅವ್ರ ಸ್ನೇಹಿತರು ಇವರೆಲ್ಲ ಮುಖಾಂತರ ಮಾಡಿದ್ದಾರೆ. ಸೊ ಯಾರ ಮುಖಾಂತರ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತೆಲ್ಲರೂ ಕೂಡ ತನಿಖೆ ನಂತರ ಗೊತ್ತಾಗಲಿದೆ.
ಸರ್, ಈಗ ನನ್ನ ಇ ಡಿಗೆ ಎಷ್ಟು ಪುಟಗಳ ದೂರು ಕೊಟ್ರಿ ಸರ್ ತಾವೇನಾದ್ರು?
Right sir, thank you
ಸರ್, ಐನೂರು ಪುಟಗಿಂತ ಹೆಚ್ಚಿನ ದಾಖಲೆಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಆ ದಾಖಲೆಗಳು ಯಾವುದಕ್ಕೆ ಸಂಬಂಧಪಟ್ಟ ಕೂಡ ಹೇಳಿದ್ದೀನಿ. ಹೆಚ್ಚಿನ ದಾಖಲೆ ಕನ್ನಡದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಅವರು ಮಾಹಿತಿಯನ್ನು ಪಡ್ಕೊಂಡು ಅದನ್ನೆಲ್ಲ ಕೂಡ ಬರ್ಕೊಂಡಿದ್ದಾರೆ. ಯಾವ ದಾಖಲೆ ಅದಕ್ಕೆ ಸಂಬಂಧಪಟ್ಟ ಬರ್ಕೊಂಡು ಅದೆಲ್ಲ ಮಾಡಿ ಆ ತನಿಖೆಯನ್ನು ಮುಂದುವರಿಸ್ತಾರೆ.
ಇ ಡಿ ಎಫ್ ಆರ್ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಸರ್ ತಮಗೇನಾದರೂ?
ಇಲ್ಲ ಸರ್, ನಾನು ಕೇಳಿದ ಅದು N E C I R ಅಂತ ಮಾಡಿದ್ದಾರೆ. ಅದು ಈ ಥರ ಎಫ್ ಐ ಆರ್ ರೂಪದಲ್ಲಿ ನಾವು ಯಾರಿಗೂ ಕೊಡಲ್ಲ, ಅದು ನಮ್ಮ ತನಿಖೆಗೆ ಸಂಬಂಧಪಟ್ಟಿದೆ ಅಂತೇಳಿ ಅವ್ರು ಹೇಳಿದ್ದಾರೆ.
ಹೌದಾ? ಇಲ್ಲಿ ನವೀನ್ ಬೋಸ್ ಅಂದ್ರೆ ಯಾರು ಸರ್ ಅವರು?
ಸರ್, ಎಚ್ ಸಿ ಮಹದೇವಪ್ಪ ಸೋದರ ಮಗ ಅಂತ ಮಾಹಿತಿ ಇದೆ ಸರ್.
ಸರ್, ಈಗ ನಿನ್ನೆ ದಸರಾ ಮೀಟಿಂಗ್ ಅಲ್ಲಿ ಸರ್ ಜಿ ಟಿ ದೇವೇಗೌಡರು siddaramaiah ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋರು ಎಲ್ಲರೂ ಎಫ್ ಹಂಗಾದ್ರೆ ಜೈಲ್ಗೆ ಹೋಗೋ ಅಗತ್ಯತೆ ಇಲ್ಲ ಈಗೆಲ್ಲ ಹೇಳಿದ್ದಾರೆ ಸರ್. ನಿಮ್ಗೆ ಏನ್ ಅನ್ನಿಸುತ್ತೆ ಸರ್ ಅದು?
ಸರ್, ಕಳ್ಳರು ಕಳ್ಳರು ಒಂದಾಗೋದು ಸಹಜ ಪ್ರಕ್ರಿಯೆ ಸರ್. ಹಾಗೆ ಜಿ ಟಿ ದೇವೇಗೌಡರು ಕೂಡ ಅವ್ರದ್ದು ಇಲ್ಲ ಐವತ್ತು ಐವತ್ತು ಅನುಪಾತದಲ್ಲಿ ಅವ್ರ ಪಾತ್ರನೂ ಇರೋದ್ರಿಂದ ಈಗಲೇ ಅವರೆಲ್ಲ ಒಂದಾಗ್ತಾ ಇದ್ದಾರೆ. ನನಗೆ ಈಗಾಗಲೇ ಮಾಹಿತಿ ಬಂದಿದೆ, ಐವತ್ತು ಐವತ್ತು ಅನುಪಾತದಲ್ಲಿ ಯಾರನ್ನು ಅಕ್ರಮ ನಿವೇಶನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಒಂದು ಕೂಟವನ್ನು ರಚಿಸಿಕೊಂಡು ಸೊ ನನ್ನ ವಿರುದ್ಧ ಹೋರಾಟ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದಾರೆ. ಸೊ ಅದರ ಭಾಗವಾಗಿ ನಿನ್ನೆ ಜಿ ಟಿ ದೇವೇಗೌಡರು siddaramaiah ಅವ್ರ ಪರ ಮಾತಾಡಿದ್ದಾರೆ. ಈ ಈ ವಿಚಾರ ಕಳೆದ ಮೂರು ತಿಂಗಳಿಂದ ಕೂಡ ಮಾಧ್ಯಮ ಮುಂದೆ ಚರ್ಚೆ ಆಗ್ತಾ ಇರೋದು. ಆಗಿಂದ ಏನೋ ಮಾತಾಡಿದ ಜಿ ಟಿ ದೇವೇಗೌಡರು ನಿನ್ನೆ ಇದ್ದಕ್ಕಿದ್ದಾಗೆ ಅದು ದಸರಾದಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಈ ವಿಚಾರನ ಮಾತಾಡ್ತಾರೆ ಅಂದರೆ ನಾ ರಾಜ್ಯ ಜನ ಅರ್ಥ ಮಾಡ್ಕೋಬೇಕು
ಸರ್. ಹೋರಾಟಗಾರರು ಹತ್ತಿಕ್ಕುವಂತ ಕೆಲಸ ಆಗುತ್ತಾ ಸರ್ ಇದು?
ಸರ್, ಮೂಡ ಸರ್, ಈಗ ಮೂಡ ಹಗರಣದಲ್ಲಿ ಜಿ ಟಿ ದೇವೇಗೌಡರ ಪಾತ್ರ ಏನು ಸರ್?
ಇವೆಲ್ಲ ಈಗ ಹೋರಾಟಗಾರರಿಗೆ ಹತ್ತಿಕ್ಕುವಂತ ಕೆಲಸ ಆ ಥರದ್ದೆಲ್ಲ ಆಗುತ್ತಾ? ಈ ತರದ ಹೇಳಿ.
ಖಂಡಿತವಾಗ್ಲೂ ಸರ್. ನಾನು ಅದೇ ಹೇಳಿದ್ನಲ್ಲ, ಆ ಒಂದು ಹಿನ್ನೆಲೆಯಲ್ಲೇ ಐವತ್ತು ಐವತ್ತು ಅನುಪಾತದಲ್ಲಿ ಪಡೆದ ನಿವೇಶನ ಪಡೆತಕ್ಕಂಥ ಎಲ್ಲರೂ ಕೂಡ ಒಂದು ಕೂಟವನ್ನು ರಚನೆ ಮಾಡಿಕೊಂಡು ಹಲವಾರು ರೀತಿಯ ಸಂಚು ರೂಪಿಸ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ
ಅಲ್ಲ ಸರ್, ಈಗ ಜಿ ಟಿ ದೇವೇಗೌಡರ ಪಾತ್ರ ಏನು ಸರ್?
ಸರ್. ಜಿ ಟಿ ದೇವೇಗೌಡರಷ್ಟಲ್ಲ, ಈ ಭಾಗದ ಏನು ಜನಪ್ರತಿನಿಧಿಗಳಿದ್ದಾರೆ ಅವರೆಲ್ಲರೂ ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಇದರಲ್ಲಿ ಆರೋಪಿಗಳಾಗ್ತಾರೆ
ಅಲ್ಲ, ನೇರ ಭಾಗಿ ಇದೆಯಾ ಅಂತ.
ಸರ್. ನೇರವಾಗಿ ಯಾರ ಇದು ಕೂಡ ಆಗಲ್ಲ ಸರ್. ಈಗ ಏಕೆ siddaramaiah ಅವರು ಅವ್ರ ಮಾಮೇದನ ಮೂಲಕ ಈ ಮತ್ತು ಅವ್ರ ಶ್ರೀಮತಿ ಪ ಮೂಲಕ ಈ ಅಕ್ರಮಗಳು ಮಾಡಿದ್ದಾರೆ, ಅದೇ ರೀತಿ ಕೂಡ ಅವ್ರ ಸಂಬಂಧಿಕರು, ಅವ್ರ ಪರಿಚಯಸ್ಥರು, ಅವ್ರ ಸ್ನೇಹಿತರು ಇವರೆಲ್ಲ ಮುಖಾಂತರ ಮಾಡಿದ್ದಾರೆ. ಸೊ ಯಾರ ಮುಖಾಂತರ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತೆಲ್ಲರೂ ಕೂಡ ತನಿಖೆ ನಂತರ ಗೊತ್ತಾಗಲಿದೆ
ಸರ್.
Thank you.
ಈಗ ನನ್ನ ಇ ಡಿಗೆ ಎಷ್ಟು ಪುಟಗಳ ದೂರು ಕೊಟ್ರಿ ಸರ್ ತಾವೇನಾದ್ರು?
ಸರ್. ಐನೂರು ಪುಟಗಿಂತ ಹೆಚ್ಚಿನ ದಾಖಲಾತಿಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಆ ದಾಖಲೆಗಳು ಯಾವುದಕ್ಕೆ ಸಂಬಂಧಪಟ್ಟ ಕೂಡ ಹೇಳಿದ್ದೀನಿ. ಹೆಚ್ಚಿನ ದಾಖಲೆ ಕನ್ನಡದಲ್ಲಿರೋದ್ರಿಂದ ಅದ್ರ ಬಗ್ಗೆ ಅವರು ಮಾಹಿತಿಯನ್ನು ಪಡ್ಕೊಂಡು ಅದನ್ನೆಲ್ಲ ಕೂಡ ಬರ್ಕೊಂಡಿದ್ದಾರೆ. ಯಾವ ದಾಖಲೆ ಅದಕ್ಕೆ ಸಂಬಂಧಪಟ್ಟ ಬರ್ಕೊಂಡು ಅದೆಲ್ಲ ಮಾಡಿ ಆ ತನಿಖೆಯನ್ನು ಮುಂದುವರಿಸ್ತಾರೆ.
ಇ ಡಿ ಎಫ್ ಆರ್ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಸರ್ ತಮಗೇನಾದರೂ?
ಇಲ್ಲ ಸರ್, ನಾನು ಕೇಳಿದ್ರೆ ಅದು N E C I R ಅಂತ ಮಾಡಿದ್ದಾರೆ. ಅದು ಈ ಥರ ಎಫ್ ಐ ಆರ್ ರೂಪದಲ್ಲಿ ನಾವು ಯಾರಿಗೂ ಕೊಡಲ್ಲ, ಅದು ನಮ್ಮ ತನಿಖೆಗೆ ಸಂಬಂಧಪಟ್ಟಿದೆ ಅಂತೇಳಿ ಅವ್ರು ಹೇಳಿದ್ದಾರೆ
ಹೌದಾ? ಇಲ್ಲಿ ನವೀನ್ ಬೋಸ್ ಅಂದರೆ ಯಾರು ಸರ್ ಅವರು?
ಸರ್. ಎಚ್ ಸಿ ಮಹದೇವಪ್ಪ ಸೋದರ ಮಗ ಅಂತ ಮಾಹಿತಿ ಇದೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.